Zero percent alcohol, no added sugar, no chemical, hundred percent natural. ರೈತರ ಉತ್ಪನ್ನವಾಗಿರುವ ನೀರಸ ಪಾನೀಯ
Karnataka ದಲ್ಲಿ ಎಲ್ಲೂ ಸಿಗದೇ ಇರುವಂತ ನೀರ ಸಿಗ್ತದೆ. ಪ್ರತಿಯೊಬ್ಬರು ರೈತರು ಬಂದಂತ ಎಲ್ಲಾ ಕನ್ನಡ ಅಭಿಮಾನಿಗಳು ನೀರ ಕುಡಿದು ಈ ಏನ್ ನೀರ ತಯಾರಿಕೆ ಮಾಡ್ತಾ ಇರುವಂತ ಮಾಲೀಕರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀವಿ. ಇದು ಅಮೃತಕ್ಕಿಂತ ಹೆಚ್ಚಿಗೆ ಸಮಾನ. ಅಮೃತ ನೋಡಿದವ ಅನ್ನೋದು ಗೊತ್ತಿಲ್ಲ, ಆದ್ರೆ ಆದ್ರೆ ಅಮೃತಕ್ಕಿಂತ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು. ಪ್ರತಿಯೊಬ್ಬರು ನೀರ ಕುಡಿದು ರೈತರಿಗೆ ಅನುಕೂಲ ಮಾಡ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ತಾಜಾ, ರುಚಿಕರ, ರಸಮಯ ಹಲವು ಪೌಷ್ಟಿಕಾಂಶಗಳನ್ನ ಹೊಂದಿದೆ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವ ಆರೋಗ್ಯದಾಯಕ ರೈತರ ಉತ್ಪನ್ನವಾಗಿರುವ ನೀರಾಸ ಪಾನೀಯ ಉದ್ಯಮವನ್ನ ಸರ್ಕಾರದ ವತಿಯಿಂದ ಮಾರಾಟ ಮಾಡುವವರಿಗೆ ವೆಂಡರ್ ಲೈಸೆನ್ಸ್ ನೀಡಲಾಗತ್ತೆ.
ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಕಲಬೆರಕೆ ಜ್ಯೂಸ್ಗಳನ್ನು ಕುಡಿಸಿ ಸಾರ್ವಜನಿಕರಿಗೆ ಅನಾರೋಗ್ಯಕ್ಕೆ ಬಲಿಯಾಗಿದ್ದಾರೆ. ಆ ಅನಾರೋಗ್ಯದಿಂದ ಪಾರಾಗುವಂಥ ಉದ್ದೇಶ ಹಾಗೂ ರೈತ ಸಂಕುಲವನ್ನು ರಕ್ಷಣೆ ಮಾಡತಕ್ಕಂಥ ಉದ್ದೇಶದಿಂದ ಈ ನೀರಾ ಶಾಪ್ಗಳನ್ನು ಹೆಚ್ಚೆಚ್ಚಾಗಿ ಇನ್ನು ಉದ್ಘಾಟನೆಗಳಾಗಲಿ, ಇನ್ನು ಎಲ್ಲ ತೋಟಗಳಲ್ಲಿ ಇರ್ತಕ್ಕಂಥ ನೀರುಗಳನ್ನು ನುಸಿ ರೋಗದಿಂದ ಬೇರ್ಪಡಿಸ್ಲಿಕ್ಕೆ, ನುಸಿ ರೋಗದಿಂದ ಪಾರು ಮಾಡಲಿಕ್ಕೆ ಇನ್ನು ಹೆಚ್ಚೆಚ್ಚಾಗಲಿ ಮಾಡಲಿ. ಮತ್ತು ಇದಕ್ಕೆಲ್ಲ ಸಾರ್ವಜನಿಕರು ಮತ್ತು ಈ ನಗರದ ನಾಗರಿಕರೆಲ್ಲರೂ ಸೇವನೆ ಮಾಡಿ ಇದರ ಸದುಪಯೋಗ ಎಲ್ಲ ಪಡ್ಕೋಬೇಕಂತೇಳಿ ಎಲ್ಲರಲ್ಲೂ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊತಾ ಇದ್ದೀನಿ.
ತಕ್ಷಣ ವ್ಯಾಪಾರ ಪ್ರಾರಂಭಿಸಲು ಇಂದೇ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಎರಡು ಮೂರು ಐದು ಸೊನ್ನೆ ಐದು ಹಾಗೂ ಒಂಬತ್ತು ನಾಲ್ಕು ಎಂಟು ಮೂರು ನಾಲ್ಕು ಆರು ಒಂದು ಒಂಬತ್ತು ಸೊನ್ನೆ ಒಂಬತ್ತು.
ಮೀರ ಆರೋಗ್ಯಕ್ಕೆ ಹಾನಿಕರ ಅಲ್ಲ ಮತ್ತು ಭಾಳಷ್ಟು ರೋಗ ನಿರೋಧಕ ಶಕ್ತಿ ಇದೆ ಮತ್ತು ಮಿತಿ ವೆಚ್ಚ ಕೂಡ ಇದೆ. ಇದನ್ನು ಬಳಸಿ ಆರೋಗ್ಯವಂತರಾಗಿ, ಸೌಂದರ್ಯವಂತರಾಗಿ ನೂರು ಕಾಲ ನಗನಗ್ತಾ ಕುಟುಂಬದಲ್ಲಿ ಆನಂದವಾಗಿರಿ.
Neera Sip ಇದು ಮದ್ಯಪಾನ ಅಲ್ಲ, ಆರೋಗ್ಯಕರ ಪಾನೀಯ.